ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಅದು 1965-71ರ ಅವಧಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಘೋರ ಯುದ್ಧ ನಡೆದಂತಹ ಸಮಯ. ಪಾಕಿಸ್ತಾನ ಭಾರತದ ಆ ಒಂದು ಸ್ಥಳದ ಮೇಲೆ ಸರಿಸುಮಾರು 2 ಬಾರಿ ದಾಳಿ ಮಾಡಿತು. ಸುಮಾರು 3000 ಬಾಂಬ್ಗಳನ್ನು ಆ ಒಂದು ಸ್ಥಳದ ಮೇಲೆ ಸುರಿಮಳೆಯ ರೀತಿ ಸುರಿಸಿತು. ಆದರೆ ಯಾವುದೇ ಒಂದು ಬಾಂಬ್ ಸಹ ಸ್ಫೋಟಗೊಳ್ಳಲಿಲ್ಲ. ಮತ್ತು ಎರಡನೇ ಬಾರಿಗೆ ಯುದ್ಧ ಟ್ಯಾಂಕರ್ಗಳಿಂದ ದಾಳಿ ನಡೆಸಿತು. ಆದರೆ ಆ ಒಂದು ಮರಳುಗಾಡಿನಲ್ಲಿ ಯುದ್ಧ ಟ್ಯಾಂಕರ್ಗಳು ಸಿಲುಕಿಕೊಂಡವು. ಇದರಿಂದಾಗಿ ಪಾಕಿಸ್ತಾನ ಸೋಲುವಂತಾಯಿತು. ಅಷ್ಟಕ್ಕೂ ಆ ಒಂದು ವಿಸ್ಮಯಕಾರಿ ಅಚ್ಚರಿ ಮೂಡಿಸಿದಂತಹ ನಿಗೂಢ ಸ್ಥಳ ಆದರೂ ಯಾವುದು? ಆ ಸ್ಥಳಕ್ಕೆ ಕಾಲಿಡಲು ಪಾಕಿಸ್ತಾನ ಸೈನ್ಯ ನಡುಗುವುದಾದರೂ ಯಾಕೆ? ಇದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ವಿ. ಇದುವರೆಗೂ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಮಾಡುವಂಥ ಹೊಸ ಹೊಸ ನೋಟಿಫಿಕೇಷನ್ಗಳು ಆದಷ್ಟು ಬೇಗ ನಿಮಗೆ ತಿಳಿಯಲು ಸಾಧ್ಯವಾಗ್ತದೆ. ಬನ್ನಿ ವಿಡಿಯೋದ ಒಳಗಡೆ ಹೋಗುವ.
ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಅಚ್ಚರಿ ಅನ್ನೋದನ್ನ ಮೂಡಿಸಬಹುದು. ಈ ಒಂದು ದೇವಾಲಯ ಎಲ್ಲಿದೆ, ಆ ಒಬ್ಬ ದೇವತೆ ಆದರೂ ಯಾರು ಅಂತ? ನಮ್ಮ ಭಾರತ ದೇಶದ Rajasthan ದ Jaisalmer ಜಿಲ್ಲೆಯಲ್ಲಿ ಧೂಳು ಹಾಗೂ ಬಿಸಿಲು ತುಂಬಿದ ಮರಳು ಗಾಡಿನ ನಡುವೆ ನಿಂತಿರುವ tanotmata ದೇವಾಲಯವು ಅದೆಷ್ಟೋ ಭಾರತೀಯ ಯೋಧರ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ. ಯುದ್ಧದ ಸಮಯದಲ್ಲೂ ನಿಲ್ಲದ ಪೂಜಾ ಕಾರ್ಯಕ್ರಮಗಳು, ದೇವಾಲಯದ ಅಪ್ಪಳದೊಳಗಿನ ಶಾಂತಿಯ ಹಳೆಯ ಈ ಸ್ಥಳವು ಸಾಮಾನ್ಯ ದೇವಾಲಯಕ್ಕಿಂತ ಹೆಚ್ಚಾಗಿ ಮೂಡಿದೆ. ಇಲ್ಲಿ ಯಾಕೆ ದೇವತೆಯನ್ನು ಅಷ್ಟೊಂದು ನಂಬಿಕೆಯಿಂದ ಪೂಜಿಸುತ್ತಾರೆ? ಜನಸಾಮಾನ್ಯರೇ ಅಲ್ಲದೆ ನಮ್ಮ ಒಂದು ಭಾರತೀಯ ಸೇನೆಯ ಯೋಧರು ಸಹ ಈ ಒಂದು ದೇವಿಯ ದೈನಂದಿನ ಪೂಜಾ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ ಅಂತ ನಿಮಗೆ ಸಂದೇಹ ಮೂಡಬಹುದು. ಅದು 1965ರ ಅವಧಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಘೋರ ಯುದ್ಧ ನಡೆದಂತಹ ಸನ್ನಿವೇಶ. ಈ ಸಮಯದಲ್ಲಿ ಪಾಕಿಸ್ತಾನ ಸೈನ್ಯ ಭಾರತದ ಮೇಲೆ, ಅಂತಂದರೆ ಈ ಒಂದು ದೇವಾಲಯದ ಮೇಲೆ ಸರಿಸುಮಾರು 300ಕ್ಕಿಂತಲೂ ಅಧಿಕ ಬಾಂಬ್ಗಳನ್ನು ಎಸೆಯಲಾಗ್ತದೆ. ಆದರೆ ಯಾವುದೇ ಒಂದು ಬಾಂಬ್ ಸಹ ಸ್ಫೋಟವಾಗಲ್ಲ. ಅದರ ಜೊತೆಗೆ ದೇವಾಲಯಕ್ಕೆ ಯಾವುದೇ ರೀತಿಯಾದಂತಹ ಹಾನಿ ಅನ್ನೋದನ್ನ ಸಹ ಉಂಟಾಗಲ್ಲ. ಸೊ ಇಲ್ಲಿಂದಾಗಿ ಜನರು ಈ ಒಂದು ದೇವಿಯ ಮೇಲೆ ಅಪಾರವಾದಂತಹ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜಿಸುತ್ತಾರೆ.
ಈ ಒಂದು ದೇವಾಲಯದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಪೂಜೆಗಳನ್ನು ಸಹ ಹಮ್ಮಿಕೊಳ್ಳುವಂಥದ್ದನ್ನು ನಾವು ಕಾಣಬಹುದು. ಈ ಒಂದು ತನೋಟ್ ಮಾತೆಯು ಹಿಂಗ್ಲಾಜ್ ದೇವಿಯ ಅವತಾರ ಅಂತಲೇ ಅಲ್ಲಿನ ಜನಸಾಮಾನ್ಯರ ನಂಬಿಕೆ. ನಮಸ್ಕಾರ. ಇಷ್ಟು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.